ಏನು ನಾವು ಕರ್ನಾಟಕ ಭೀಮರಕ್ಷಕ ಸಂಘಟನೆ ಆಯಿತು ಆಮೇಲೆ ದಲಿತ ಪರ ಸಂಘಟನೆಗಳಾಯ್ತು ರೈತ ಪರ ಸಂಘಟನೆಗಳಾಯ್ತು ಇವತ್ತು ಜಾಗ ಕೊಡಿ ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡಿಕೊಂಡಿದ್ದೀವಿ ಎರಡು ಸಾವಿರದ ಐದು ಮತ್ತು ಆರರಲ್ಲಿ ನಮ್ಮ ಭೂಮಿ ನಮ್ಮ ದೊಡ್ಡ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಈ ಐದು ಐದು ಫುಟಿ ಅಂದ್ರೆ ಅಲ್ಲೇ ಅವರು ಕಾಶ್ಮೆಗಳ ಕೈಲಿ ಕಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ನಡೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗುತ್ತೆ ಆದ್ರ ಏನ್ ದುರ್ದೈವ ಅಂದ್ರೆ ಒಂಬತ್ತು ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ನೋಡ್ತಾ ಇರ್ಬೋದು ಎಪ್ಪತ್ತು ವಯಸ್ಸು ಎಪ್ಪತ್ತೈದು ವಯಸ್ಸು ಅಜ್ಜಿಗಳ ಇವತ್ತು ಪಾದ ಹಿಟ್ಟಿದ್ದಾರೆ ನೋಡಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರಬೇಕು ಇವತ್ತು ನಮಗೆ ಇವರು ಸ್ಥಳಕ್ಕೆ ಬಂದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ ಏನಂದ್ರೆ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನು ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಆ ಭರವಸೆಗೆ ಎಲ್ಲ ಏನು ಕ್ಲೀಯರ್ ಎಲ್ಲರೂ ಕೂಡಿ ನಾವೊಂದು ವಿಚಾರಿಸ್ತಕ್ಕ ವಾರ ಬಾಳಲ್ಲ ಅಂತೇಳಿ ಈ ಮನೆಗೆ ಪಟ್ಟ ಈ ಹೋರಾಟ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ಈಗ ಬೇರೆ ದಂಥ ಒಂದು ವಾರದಲ್ಲಿ ಏನಂದ್ರೆ ಅವರು ನಮ್ಮ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲೆ ಆದಂತ ಹೋರಾಟ ಮಾಡ್ತೀವಿ ಹಾಗೂ ಸುಳ್ಳು ಬರುವಂತೆಗಳನ್ನು ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮುಲ್ಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಇಲ್ಲಿ ಇದ್ರಿಂದ ಯಾರು ಹೊಣೆ ಇಂದಿರ ರೀ ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯಿತಿ ಆಡಳಿತ ಅಧಿಕಾರಿಗಳು ಈ ಜಿಲ್ಲೆಗಳು ಅನಿಲ ಅಧಿಕಾರಿಗಳು ಹೌದು ರೀ ನೋಡಿರಿ ಓರಿಗೂ ಕೊಟ್ಟಿದ್ದಾರೆ ಮನೆ ಎಸಿ ಅವರಿಗೂ ಅವ್ರಿಗೂ ಕೊಟ್ಟಿದ್ದಾರೆ ಆಮೇಲೆ

ಖರೀದಿ ಅಂತ ಹುನ್ನಾರ ನಡೆಸಿದ್ದಾರೆ ಅದಕ್ಕಾಗಿ ಅದರ ವಿರುದ್ಧ ನೀವು ನೋಡೋಣ ತೆಗೆದುಕೊಡುವಂತ ಕೆಲಸ ಆಗಬೇಕು ಮಾಡದೆ ಹೋದ್ರೆ